ಬಾಗಲಕೋಟೆಯ ನವನಗರದ ಕಲಾಭವನದಲ್ಲಿ ಜೆಡಿಎಸ್ ಪಕ್ಷದ ವತಿಯಿಂದ ಆಯೋಜನೆ ಮಾಡಿರುವಂಥ ಪ್ರಾಥಮಿಕ ಸದಸ್ಯತ್ವ ನೋಂದಣಿ ಹಾಗೂ ಬೂತ್ ಸಮಿತಿ ಅಭಿಯಾನಕ್ಕೆ ಚಾಲನೆ ನೀಡಲಾಯಿತು. ಜೆಡಿಎಸ್ ಪಕ್ಷದ ಯುವ ಘಟಕದ ರಾಜ್ಯಾಧ್ಯಕ್ಷರಾಗಿರುವಂಥ ನಿಖಿಲ್ ಕುಮಾರಸ್ವಾಮಿ ಅವರು ಸಸಿಗೆ ನೀರು ಹಾಕುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಇಡೀ ರಾಜ್ಯಾದ್ಯಂತ ಪಕ್ಷದ ಸಂಘಟನೆ ಮಾಡುವ ಮೂಲಕ ಮುಂಬರುವ ದಿನಮಾನದಲ್ಲಿ ಅಧಿಕಾರಕ್ಕೆ ಬರುವುದು ಖಚಿತ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ನಂತರ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ, ಕಾಂಗ್ರೆಸ್ನಲ್ಲಿ ಬಹಳಷ್ಟು ಜನ ಸಿದ್ದರಾಮಯ್ಯನವರ ಜೊತೆಯಲ್ಲೇ ಇದ್ದು ಮುಖ್ಯಮಂತ್ರಿ ಕುರ್ಚಿಗೆ ಟವಲ್ ಹಾಕಿಕೊಂಡು ಕುಳಿತಿದ್ದಾರೆ. ಹೀಗಾಗಿ ಯಾರ್ಯಾರ ಮನಸ್ಸಿನಲ್ಲಿ ಏನಿದೆ ಎಂಬುದನ್ನು ಸಿದ್ದರಾಮಯ್ಯನವರೇ ಹೇಳಬೇಕು ಎಂದು ತಿಳಿಸಿದರು.
ಶಾಂತಿಯ ತೋಟವನ್ನ ನಮ್ಮ ರಾಜ್ಯದಲ್ಲಿ ನಾವು ರಚನೆ ಮಾಡ್ತೇವೆ ಅಂತಕ್ಕಂಥದ್ದನ್ನ ಏನು ಸನ್ಮಾನ್ಯ ಕುಮಾರಣ್ಣವರು ಅನೇಕ ಸಂದರ್ಭದಲ್ಲಿ ಪ್ರತಿಪಾದನೆ ಮಾಡಿದ್ದಾರೆ.
ಈ ಸಂದರ್ಭದಲ್ಲಿ ಜೆಡಿಎಸ್ ಪಕ್ಷದ ಜಿಲ್ಲಾಧ್ಯಕ್ಷರಾಗಿರುವಂಥ ಹನುಮಂತ ಮಾವಿನಮರದ ಮಾತನಾಡಿ, ಮುಂಬರುವ ಚುನಾವಣೆಯಲ್ಲಿ ಬಿಜೆಪಿ ಹಾಗೂ ಜೆಡಿಎಸ್ ಪಕ್ಷದ ಹೊಂದಾಣಿಕೆಯಿಂದಾಗಿ ಬಾದಾಮಿ ಮತಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡುವುದು ಖಚಿತ.
ಎಲ್ಲ ಸಮುದಾಯ, ವರ್ಗ, ಜಾತಿಗಳಿಗೂ ಕೂಡ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಶಕ್ತಿಯನ್ನು ತುಂಬಿಸ್ತಕ್ಕಂಥ ಕೆಲಸ ಜನತಾದಳ ಪಕ್ಷ ಪಕ್ಷದ ಕಾರ್ಯಕರ್ತರನ್ನ ಉಳಿಸಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನಿಮ್ ಜೊತೆಯಲ್ಲಿ ನಿಂತರು ಅವರ ನಾಯಕರಾದಂಥ ಸನ್ಮಾನ್ಯ ಕುಮಾರಣ್ಣ ಅವರು ಯಾವತ್ತೂ ಕೂಡ ಅಡ್ಜಸ್ಟ್ಮೆಂಟ್ ರಾಜಕಾರಣ ಮಾಡ್ಕೊಂಡಿಲ್ಲ.
ಎಲ್ಲರೂ ಸೇರಿ ನನ್ನನ್ನು ಶಾಸಕನಾಗಿ ಕಾಣಬೇಕೆಂಬುದು ಉದ್ದೇಶ ಹೊಂದಿದ್ದಾರೆ ಎಂದು ತಿಳಿಸಿದರು.
ಅಡ್ಜಸ್ಟ್ಮೆಂಟ್ ರಾಜಕಾರಣ ಮಾಡ್ಕೊಳ್ಬೇಕು ಅಂತಕ್ಕಂಥದ್ದಾದ್ರೆ ನನಗೆ ಅತ್ಯಂತ ಗೌರವ ಇದೆ. ಸಿದ್ದರಾಮಣ್ಣನ ಇಷ್ಟು ವರ್ಷದ ಸುದೀರ್ಘವಾದ ರಾಜಕಾರಣದ ಅವಧಿ ನಾವು ಗೌರವಿಸ್ತೀವಿ. ಆದ್ರೆ ಇವತ್ತಿನ ಮೂಡ ಪ್ರಕರಣದ ಬಗ್ಗೆ ನಾನು ಇಲ್ಲಿ ಮಾತನಾಡೋದಿಲ್ಲ, ಇದು ಆ ವೇದಿಕೆ ಅಲ್ಲ. ಆದ್ರೆ ಒಂದ್ ಹೇಳ್ತೇನೆ, ಸಿದ್ದರಾಮಣ್ಣ ಅವರು ಏನು ವಿಧಾನಸಭಾ ಮೆಟ್ಲತ್ತದ್ರಲ್ಲ, ಏನಾದ್ರೂ ಒಂದ್ ರೀತಿ ಹೊಂದಾಣಿಕೆ ರಾಜಕಾರಣ ಮಾಡ್ತಕ್ಕಂಥದ್ದಾಗಿದ್ರೆ ಅವತ್ತು ಸನ್ಮಾನ್ಯ ಕುಮಾರಣ್ಣ ಅವರು ಬಂದು ಹನುಮಂತಪ್ಪ ಮಾವಿನ ಮರದವ್ರ ಜೊತೆನಲ್ಲಿ ನಿಂತು ಹನುಮಂತಪ್ಪ ಮಾವಿನ ಮರದವರ ಗೆಲುವಿಗೆ ಪ್ರಾಮಾಣಿಕವಾಗಿ ಶ್ರಮಿಸಿದ್ರು. ಇಲ್ಲದೆ ಹೋಗಿದ್ರೆ
ಅಭ್ಯರ್ಥಿಯಾಗಿ ನಾನು ಮುಂದಿನ ಚುನಾವಣೆಯಲ್ಲಿ ನಿಂತೇ ನಿಲ್ತೀನಿ. ಹುರುಪಿನಿಂದ ಕೆಲಸ ಮಾಡ್ತೀನಿ, ಹುರುಪಿನಿಂದ ನೀವು ಕೆಲಸ ಮಾಡ್ರಿ ಅಂತ ನಿಮಗೆ ಹೇಳಿ ಕೂಡ ಬಯಸ್ತಾ ಇದ್ದೀನಿ. ನಾವು ಸಂಘಟನೆಯಲ್ಲಿ ಆಗೋಣ. ಬದಾಮಿ ಮತಕ್ಷೇತ್ರದಲ್ಲಿ ಇನ್ನು ಮೂರ್ನಾಲ್ಕು ದಿನ ಜಿಲ್ಲಾ ಪಂಚಾಯತ್ ಚುನಾವಣೆ ಬರ್ತಾ ಇದ್ದಾವೆ. ಮೂರು ಜಿ- ಮೂರ್ನಾಲ್ಕು ಜಿಲ್ಲಾ ಪಂಚಾಯತ್ ಬಹಳ ದೊಡ್ಡ ಶಕ್ತಿ ಇದೆ. ನಾವು ಮೈತ್ರಿ ಇರದೇ ಇದ್ರು ಕೂಡ ಯಾವ ಜಿಲ್ಲಾ ಪಂಚಾಯತಿ ಗೆಲ್ತೇವೆ. ನಾವು ಹಂಚಿಕೆ ಮಾಡಿಕೊಂಡು ಆರಕ್ಕೂ ಆರು ಜಿಲ್ಲಾ ಪಂಚಾಯತಿಯನ್ನು ಬದಾಮಿಯಲ್ಲಿ ಗೆಲ್ಬೇಕು, ಎರಡು ತಾಲೂಕು ಪಂಚಾಯತಿಯನ್ನ ಗೆಲ್ಬೇಕು. ಅದನ್ನು ಮಾಡಬೇಕಾಗಿತ್ತಪ್ಪ ಅಂದ್ರ ಬೂತ್ ಮಟ್ಟದಿಂದ ಕೆಲಸ ಪ್ರಾರಂಭ ಆಗುತ್ತೆ. ನಾನು ಸಾಹೇಬರಿಗೆ ಹೇಳಿದೆ, ನಾನು ಎರಡ್ನೂರ ಅರವತ್ತು ಬೂತ್ಗಳು, ಯಾಕಪ್ಪ ಅಂದ್ರೆ ನಮಗೆ ಬಹಳಷ್ಟು ಅಡ್ಡಾಡೋ ರೂಢ ಆಯ್ತು. ಎರಡು ನೂರ ಅರವತ್ತು ಬೂತ್ ಎಲ್ಲ ಸಭೆ ಮಾಡ್ತೀನಿ, ನಿಮ್ಗೆ ಗೊತ್ತಿರಲಿ ಸಭೆ.
ಈಗ ಕಳೆದ ಸರ್ಕಾರದ ವೇಳೆ ಏನು ಸನ್ಮಾನ್ಯ ಯಡಿಯೂರಪ್ಪ ಸಾಹೇಬ್ರ ಮೇಲೆ ಒಂದು ಆರೋಪ ಬಂತು. ಆ ಆರೋಪ ಬಂದಾಗ ಆರೋಪವನ್ನ ತನಿಖೆ ಮೂಲಕ ಎದುರಿಸಿ ಆರೋಪ ಮುಕ್ತರಾಗಿ ಮತ್ತೆ ಬಂದು ನೀವು ಆ ಸ್ಥಾನದಲ್ಲಿ ಕೂತ್ಕೊಳ್ಳಿ ಅಂತಕ್ಕಂಥ ಉಪದೇಶವನ್ನ ಈ ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಗಳು ಅಂದು ಕೊಟ್ಟಿದ್ರು. ಹಾಗಾಗಿ ಇವತ್ತು ಅದನ್ನ ಅವರು ನೆನೆಸ್ಕೊಳ್ಬೇಕಾಗ್ತದೆ. ಇವತ್ತೇನು ಅವ್ರ ಮೇಲೆ ಒಂದು ಆರೋಪ ಬಂದಿದೆ, ಕಾನೂನಾತ್ಮಕವಾಗಿ ಒಂದು ಹೋರಾಟವನ್ನು ಮಾಡ್ತಕ್ಕಂಥದಕ್ಕೆ ಇವತ್ತು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಎಲ್ರಿಗೂ ಕೂಡ ಆ ಒಂದು ಶಕ್ತಿ ಇದೆ. ಹಾಗಾಗಿ ಅದನ್ನ ಮುಂದುವರಿಸಿ ನೈತಿಕ ಹೊಣೆಯನ್ನು ಹೊತ್ತು ಸಿದ್ದರಾಮಣ್ಣ ಅವರು ಇವತ್ತು ರಾಜೀನಾಮೆ ಕೊಡ್ತಕ್ಕಂಥದ್ದು ಸೂಕ್ತ. ಬಹಳಷ್ಟು ಜನ ಸಿದ್ದರಾಮಣ್ಣನ ಜೊತೆನಲ್ಲೇ ಇದ್ದಂಗಿದ್ದಾರೆ, ಆದ್ರೆ ಇವತ್ತು ಮುಖ್ಯಮಂತ್ರಿ ಕುರ್ಚಿಗೆ ಟವಲ್ ಹಾಕೊಂಡು ಕೂತಿದ್ದಾರೆ, ಟವಲ್ ಹಾಸ್ಕೊಂಡು ಕೂತಿದ್ದಾರೆ. ಹಾಗಾಗಿ ಪಾಪ ಯಾರ್ಯಾರ ಮನ್ಸಲ್ಲಿ ಅವರವರ ಪಕ್ಷದ ನಾಯಕರ ಮನ್ಸಲ್ಲಿ ಏನೇನಿದೆ ಅಂತಕ್ಕಂಥದ್ದು ಸಿದ್ದರಾಮಣ್ಣನೇ ಹೇಳ್ಬೇಕು.
ಬಿಜೆಪಿ ಪಕ್ಷದ ವಿರುದ್ಧ ಬಾಗಲಕೋಟೆಯ ನಗರದಲ್ಲಿ ಕಾಂಗ್ರೆಸ್ ಪಕ್ಷದ ಜಿಲ್ಲಾ ಘಟಕದಿಂದ ಪ್ರತಿಭಟನೆ ನಡೆಸಲಾಯಿತು. ಬಸವೇಶ್ವರ ವೃತ್ತದಲ್ಲಿ ಕಾಂಗ್ರೆಸ್ ಪಕ್ಷದ ಜಿಲ್ಲಾಧ್ಯಕ್ಷರಾಗಿರುವಂಥ ಎಸ್ ಜಿ ನಂಜಯ್ಯನಮಠ ಅವರ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿ ಬಿಜೆಪಿ ಪಕ್ಷದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಬಸವೇಶ್ವರ ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಾಣ ಮಾಡಿ ಯಡಿಯೂರಪ್ಪ ಹಾಗೂ ವಿಜಯೇಂದ್ರ ವಿರುದ್ಧ ಘೋಷಣೆ ಹಾಕಿದರು. ಬಿಜೆಪಿ ಪಕ್ಷದವರು ವಿನಾಕಾರಣ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ರಾಜೀನಾಮೆಗೆ ಒತ್ತಾಯಿಸುತ್ತಿದ್ದಾರೆ. ಆದರೆ ಸಿಎಂ ಸಿದ್ದರಾಮಯ್ಯನವರು ಯಾವುದೇ ತಪ್ಪು ಮಾಡಿಲ್ಲ. ಯಡಿಯೂರಪ್ಪ ಹಾಗೂ ಕುಮಾರಸ್ವಾಮಿ ವಿರುದ್ಧ ಹರಿಹಾಯ್ದರು. ಜಿಲ್ಲಾಧ್ಯಕ್ಷರಾದಂಥ ಎಸ್ ಜಿ ನಂಜಯ್ಯನಮಠ ಮಾತನಾಡಿ, ಹೈಕೋರ್ಟ್ ಆದೇಶ ನೀಡಿದೆ, ಆದರೆ ರಾಜೀನಾಮೆ ನೀಡಿ ಅಂತ ಹೇಳಿಲ್ಲ. ಬಿಜೆಪಿ ಪಕ್ಷದವರು ದೆಹಲಿ ಮುಖ್ಯಮಂತ್ರಿ ಕೇಜ್ರಿವಾಲ ಮಾಡಿದಂತೆ ಕರ್ನಾಟಕದಲ್ಲಿಯೂ ಮಾಡಲು ಹೊರಟಿದ್ದಾರೆ. ಆದರೆ ಇದು ಕರ್ನಾಟಕದಲ್ಲಿ ನಡೆಯಲ್ಲ ಎಂದು ಎಸ್ ಜಿ ನಂಜಯ್ಯನಮಠ ತಿಳಿಸಿದರು.
ಅವರಿಗೆ ಅವರಿಗೆ ನಾವು ನಿಮ್ ಕೂಡಲಿವಿ, ನಾವೆಲ್ಲರೂ ಇಷ್ಟು ನಾನು ಬರ್ರಿ ಮೋದಿ ಅವ್ರ ಅಂತ ಕರಿತೀವಿ. ನಮ್ದು ನಲ್ವತ್ತು, ನಮ್ಮಂತ ನಲ್ವತ್ತಿದ್ದವ್ರು ಬಹಳ.
ಸಿದ್ದರಾಮಯ್ಯನವರು ರಾಜೀನಾಮೆ ಕೇಳೋದಕ್ಕೆ ಬಿಜೆಪಿಯವರು ಏನ್ ಹಕ್ಕಿದೆ? ಸಿದ್ದರಾಮಯ್ಯನವರನ್ನು ಮುಖ್ಯಮಂತ್ರಿ ಮಾಡಿದ್ದು ಕಾಂಗ್ರೆಸ್ ಪಕ್ಷ. ಕಾಂಗ್ರೆಸ್ ಪಕ್ಷವನ್ನ ನೂರ ಮೂವತ್ತಾರು ಸೀಟ್ ಆರಿಸಿದ್ದು ಕರ್ನಾಟಕದ ಮಹಾಜನತೆ. ಅವರಿಗೆ ಹಕ್ಕಿದೆ ಹೊರತಾಗಿ ನಮ್ಮ ವಿರುದ್ಧ ಓಟ್ ಹಾಕಿರ್ತಕ್ಕಂಥ ಬಿಜೆಪಿಯವರಿಗೆ ಈ ರಾಜೀನಾಮೆ ಕೇಳುವಂತ ನೈತಿಕ ಹಕ್ಕು ಇಲ್ಲ. ರಾಜ್ಯಪಾಲರು ಅವರ ಮೇಲೆ ಕೇಸನ್ನಾಗ್ಲಿ ಇನ್ನೊಂದಾಗ್ಲಿ ಮಾಡೋದಕ್ಕೆ ಏಕಪಕ್ಷೀಯವಾಗಿ ತೀರ್ಮಾನ ತೆಗೆದುಕೊಂಡಿರ್ತಕ್ಕಂಥದ್ದು ಎದ್ದು ಕಾರಣ. ಆದ್ರೆ ರಾಜೀನಾಮೆ ಕೊಡು ಅಂತ ಹೇಳಿಲ್ಲ. Court F I R file ಮಾಡೋದಕ್ಕೆ ಆದೇಶ ಮಾಡಿದ್ದಾರೆ, ರಾಜೀನಾಮೆ ಕೇಳಿಲ್ಲ.
ಕಿವುಡರ ರಾಜ್ಯ ಮಟ್ಟದ ಹದಿನಾಲ್ಕನೇ ಕ್ರೀಡಾಕೂಟವು ಸೆಪ್ಟೆಂಬರ್ ಇಪ್ಪತ್ತೇಳರಿಂದ ಇಪ್ಪತ್ತೊಂಬತ್ತರವರೆಗೆ ಮೂರು ದಿನಗಳ ಕಾಲ ಬಾಗಲಕೋಟೆಯ ನಗರದ ಬಸವೇಶ್ವರ ವಿದ್ಯಾವರ್ಧಕ ಸಂಘದ ಮೈದಾನದಲ್ಲಿ ನಡೆಯಲಿದೆ ಎಂದು ಕರ್ನಾಟಕ ಕಿವುಡರ ಕ್ರೀಡಾ ಒಕ್ಕೂಟದ ಅಧ್ಯಕ್ಷರಾಗಿರುವಂಥ ಸುನೀಲ್ ಕಂದಕೂರ್ ತಿಳಿಸಿದ್ದಾರೆ. ಅವರು ನವನಗರದ ಪತ್ರಿಕಾ ಭವನದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ, ಜಿಲ್ಲಾ ಕಿವುಡರ ಸಂಘದ ಸಲಹೆಗಾರ ರಮೇಶ್ ಪಡಸಲಗಿ ಅವರ ಜೊತೆಗೆ ಸಂಜ್ಞೆ ಭಾಷೆಯ ಮೂಲಕ ಕ್ರೀಡಾಕೂಟದ ಬಗ್ಗೆ ಮಾಹಿತಿ ನೀಡಿದರು. ಅಂದು ಬೆಳಗ್ಗೆ ಒಂಬತ್ತು ಗಂಟೆಗೆ ಕರ್ನಾಟಕ ಕಿವುಡರ ಒಕ್ಕೂಟದಿಂದ ಜಿಲ್ಲಾ ಕಿವುಡರ ಸಂಘದ ಸಹಯೋಗದೊಂದಿಗೆ ನಡೆಯುವ ಕಾರ್ಯಕ್ರಮಕ್ಕೆ ಮಾಜಿ ಶಾಸಕರಾಗಿರುವಂಥ ವೀರಣ್ಣ ಚರಂತಿಮಠ ಉದ್ಘಾಟಿಸಲಿದ್ದು, ಸಂಸದ ಪಿ ಸಿ ಗದ್ದಿಗೌಡರ್ ಹಾಗೂ ಜಿಲ್ಲಾಧಿಕಾರಿ ಸೇರಿದಂತೆ ಇತರ ಗಣ್ಯಮಾನ್ಯರು ಭಾಗವಹಿಸಲಿದ್ದಾರೆ ಎಂದು ತಿಳಿಸಿದರು.
ಇಪ್ಪತ್ತೊಂಬತ್ತು ಇದು ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು ದಿನ ನಾವು ಇದು ರಾಜ್ಯ ಮಟ್ಟದ ಪ್ರೋಗ್ರಾಮ್ ಇಟ್ಕೊಂಡಿವಿ ಸರ್, ಕ್ರೀಡಾಕೂಟ. ಅಂದ್ರೆ ನಾವು ನಡ್ಸ ನಾವು ಮಾಡ್ಕೊಂತ ಬಂದು ಈಗ ಎರಡು ಸಾವಿರದ ಹನ್ನೆರಡರಲ್ಲಿ ಎರಡು ಸಾವಿರದ ಹನ್ನೆರಡರಲ್ಲಿಂತ್ರನೂ ಮಾಡ್ಕೊಂತ ಬಂದೀವಿ ಸರ್. ನಾಲ್ಕನೇ ಸರ್ತಿ ಸರ್ ಇದು. ಅವಾಗ್ನು ಅಥ್ಲೆಟಿಕ್ಸ್ ಮಾಡಿದ್ವಿ. ಎರಡು ಸಾವಿರದ ಹದಿನಾಲ್ಕರೊಳಗೆ ಚದುರಂಗ ಅಂತಂದು ಅದನ್ನು ಮಾಡಿದ್ವಿ. ಎರಡು ಸಾವಿರದ ಹದಿನೇಳರೊಳಗೆ ಕ್ರಿಕೆಟದ್ದು ಮಾಡಿದ್ವಿ ರಾಜ್ಯ ಮಟ್ಟದ್ದು. ಈಗ ಎರಡು ಸಾವಿರದ ಇಪ್ಪತ್ನಾಲ್ಕರೊಳಗೆ ರಾ ಅಥ್ಲೆಟಿಕ್ ಎರಡನೇ ಸರ್ತಿ ಮಾಡಾಕತ್ತೀವಿ ರೀ ಸರ್ ನಾವು.